ಈಗ ನೀವ್ ಹೇಳ್ತೀರಿ ಏನ್ ಟಗರು ಗಟ್ಟೆ ಕೂತದಂತೇಳಿ, ಆದ್ರೆ ಮಹಾನವಮಿ ಏನು ದಸರಾ ಹಬ್ಬದ ಮೇಲೆ ಟಗರು ರಾಜೀನಾಮೆ ಕೊಡ್ತದಂತೇಳಿ ವಿಜೇಂದ್ರ ಅವ್ರು ಹೇಳ್ತಾರೆ.
ಹಾಂ, ಯಾರು ಹೇಳ್ತಾರೆ? ವಿಜೇಂದ್ರ ಹೇಳಿದ ತಕ್ಷಣ ರಾಜೀನಾಮೆ ಕೊಡ್ತಾರಾ? ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರ ವಿಜೇಂದ್ರ ಅವರು? ವಿಜೇಂದ್ರ ಅವರು ಬಿ ಜೆ ಪಿ ಪಕ್ಷದ ಅಧ್ಯಕ್ಷರು. ಅವ್ರು ಹೇಳಿದ ತಕ್ಷಣ ರಾಜೀನಾಮೆ ಕೊಡೋಕ್ಕಾಗ್ತದ? ಹಾಂ, ನಮ್ಮ ಪಕ್ಷದ ಹೈಕಮಾಂಡ್, ನಮ್ಮ ನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ನೇರವಾಗಿ ಹೇಳಿದ್ದಾರೆ, ನಾವು ಸಿದ್ದರಾಮಯ್ಯ ಜೊತೆ ಇದ್ದೀವಿ, ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಅಗತ್ಯ ಇಲ್ಲ ಅಂತ ನಮ್ಮ ಹೈಕಮಾಂಡ್ ಹೇಳಿದ್ದಾರೆ. ಆ ವಿಜೇಂದ್ರ ಅವ್ರು ಯಾರು ಹೇಳೋಕ್ಕೆ?
ಆದ್ರೆ ಸಿ ಎಂ ಬದಲಾವಣೆ ಇಲ್ಲ.
ನಮ್ಮ ಪಕ್ಷದ ವಿಚಾರ ವಿಜೇಂದ್ರ ಅವ್ರು ಯಾರು ಹೇಳೋಕ್ಕೆ? ನೂರಕ್ಕೆ ನೂರಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ದಸರಾ ಬಳಿಕ ಇಳಿತಾರಂತ ಸರ್, ದಸರಾ ಬಳಿಕ ದಸರಾ ಬಳಿಕ ಸಿಎಂ ಅವ್ರ ಸ್ಥಾನದಿಂದ ಇಳಿತಾರಂತ ಸರ್.
ಸರ್, ಇನ್ನೊಂದು ಕಡೆ ಸರ್ ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಒಂದು ವೇದಿಕೆ
ಸರ್, ಅವ್ರು ಹೇಳ್ತವ್ರೆ, ಅವ್ರು ಯಾರು ಹೇಳಕ್ಕೆ ಯಾರು ಅವರು? Who is Vijendra?
ಅವ್ರಿಗೆ ಪಕ್ಕ ಮಾಹಿತಿ ಇದೆ ಅಂತ ಸರ್.
ಅವರು ಬಿ ಜೆ ಪಿ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಇದು. ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಾಯಕಿ ಆದಂಥ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ನಮ್ಮ ಎ ಸಿ ಸಿ ಅಧ್ಯಕ್ಷ ಆದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಬೇಕು. ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಹೈಕಮಾಂಡ್ ನೇರವಾಗಿ ಹೇಳಿದ್ದಾರೆ, ನಾವು ಸಿದ್ದರಾಮಯ್ಯ ಜೊತೆ ಇದ್ದೀವಿ, ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಅಗತ್ಯ ಇಲ್ಲ. ವೇಣುಗೋಪಾಲು, ಸುರ್ಜೇವಾಲ ಅವ್ರು ಬಂದು ಬೆಂಗಳೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿ ಎಲ್ಲ ಹೋಗಿದ್ದಾರೆ. ಹೈಕಮಾಂಡ್ ನಿಮ್ಮ ಜೊತೆ, ಹೈಕಮಾಂಡ್ ನಿಮ್ಮ ಜೊತೆ ಇದ್ದಾರಂತ ಬೆಂಗಳೂರು ಬಂದು ಹೇಳಿದ್ದಾರೆ.
ಸರ್, ಈಗ ವೇದಿಕೆ ಮೇಲೆ ನಿನ್ನೆ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತೇಳಿ ಅದು ಘೋಷಣೆ ಕೂಗಿದ್ದಾರೆ ಅವರ.
ಹಾಂ, ಯಾರು ಜನ ಕೂಗ್ತಾರೆ, ಅವ್ರ ಅಭಿಮಾನಿಗಳು ಕೂಗ್ತಾರೆ, ಕೂಗ್ ತಕ್ಷಣ ಹಾಕ್ಬಿಡ್ತಾರ? ಈಗ ನನ್ನ ಅಭಿಮಾನಿಗಳು ಕೂಗ್ತಾರೆ ವೇದಿಕೆ ಮೇಲೆ, ಕೂಗ್ ತಕ್ಷಣ ಹಾಕ್ತಾರಾ?